ಅದು ಹಂಗೆ ಬರೋದು ಪೌಡ್ರ್ ಅದು. ಅದು ಗಾಳಿ ಓಪನ್ ಆದ್ಮೇಲೆ ಗಾಳಿಗೆ ಅದು ಪುಡಿ ಒಂದ್ ಕಡೆ ಗುಡ್ಡೆ ಆಗುತ್ತೆ. ಇಲ್ಲ ಅಂದ್ರೆ ಅದು ಹಂಗೆ ಬರ್ತೈತಿ. ಅದು ಓಪನ್ ಮಾಡು, ಕಟ್ ಮಾಡು ಒಂದ್ಸರಿಯಾ. ಅವಾಗ ಪೌಡರ್ ಎಲ್ಲ ಕೆಳಕ್ಕೆ ಹೋಗುತ್ತಲ್ಲ, ಅವಾಗ ಗೊತ್ತಾಗುತ್ತೆ.
ಎಲ್ಲ ಮೊದಲೆಲ್ಲ ಹಾಕ್ತಿದ್ವಿ ನಾನು ಪೌಡ್ರ್ ಪೂರ್ತಿ.
ಹ್ಞೂ, ಪೌಡ್ರ್ ಹಾಕೋದು ಎಲ್ಲರೂ.
ಪೌಡ್ರೇ.
ಹೈ ಥು.
ಜಾಸ್ತಿ ಪೌಡ್ರು.
ಹೈ. ಈಗ ದುಡ್ಡು ಜಾಸ್ತಿ ಆದಷ್ಟು ಪೌಡ್ರ್ ಕಮ್ಮಿ ಮಾಡಾಕ್ತಾರೆ. ಈಗ ಹಂಗೆ ಮಾಡೋದು. Super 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 super. Hi, Indica ಜಾಸ್ತಿ ಹೋಗೋದು. ಹೌದು, ಇಂಡಿಕಾನೇ ಹೋಗೋದು. ಈ ನೆಲ್ಲದ ಬನಶಂಕರಿ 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 3 ಸಾರಿ ಹೇಳಿದ್ದೀನಿ. ಬನಶಂಕರಿ ಅವರ ಹಾಡುಗಳನ್ನು ನೋಡಿ ಖುಷಿ ಪಡಿ. ಇನ್ನೇನು ಇನ್ನೇನು 500 WH ಇಂದ ಕೆಳಗೆ ಬಂದಿದ್ದಾರೆ. ಇನ್ನು ಸ್ವಲ್ಪ 400 WH ಬೇಕು. ಎಲ್ಲರೂ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ, ಕಮೆಂಟ್ ಮಾಡಿ. ಇಂದಿಗೆ 400 ಬೇಕು WH of ಮೋನಗೆ. ಬೇಗ ಸಪೋರ್ಟ್ ಮಾಡಿ ಎಲ್ಲರೂ. What ಆಡಪ್ಪ ಸಲಾಹಿ ಈ ಜೀವನ ಕಗುತ್ತಾ. ಬನಶಂಕರಿ ಒಂದೇ ಅಂತೆ ಒಂದು ಹಾಡು ಹೇಳ್ಬಿಡು, ಹೇಳ್ತೀನಿ. ಒಂದೇ ಉಸಿರಂತೆ ಇನ್ನು ನಾನು ನೀನು, ನೀನೇ ನಾನು ನಾನೇ ನೀನು, ಇಟ್ಮಿ ಅರ್ಥ ಹೇಳು ಹೇಳೆ ಕೋಗಿಲೆ ಹೇಳೆ ನನ್ನ ಉಸಿರಿನಲ್ಲಿ ನನ್ನ ಪ್ರೀತಿಗೆ ಅರ್ಥ ಹೇಳಿ ಹೇಳಿ ಕೇಳಿ ನೀನು ಯಾರು. ಓ. ಹೇಳಿದ್ದೇನೆ ನೋಡಿ ಅಣ್ಣ. ಹೌದಾ, ಹೇಳಿದ್ಯಾ? ಹೇಳು ಇನ್ನೊಂದು ಹಾಡು. ಕುಚ್ಚುಕು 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 ನೀನ್ ಚಡ್ಡಿ ದೋಸ್ತಿ ಕಣ ಕುಚ್ಚುಕು, ಹೋ ಗಿಳಿಯ ಜೀವತ್ ಗಿಳಿಯ ನಿಂಗೆ ಶಾನೆ ಕೋಪ ಕಣೋ, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಅದು ಒಂದು ಹಾಡು ಹೇಳ್ಬಿಡು. ಇನ್ನೂ ಏನೋ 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 ಇನ್ನೂ ಸ್ಪೆಷಲ್ ಆಗಿ ಹಾಡುಗಳು ಬರ್ತಾ ಇರಬೇಕು. ಟ್ರೆಂಡಿಂಗ್ ಹಾಡು. ಸೋತು ಹೋದೆ ಸೋತು ಹೋದೆ ಸೋತೆ ಹೋದೆ ನೀ ನಗುವ ನಯನ. ಶಾರ್ಟ್ ವಿಡಿಯೋಗೆ 15 ಲಕ್ಷ ವ್ಯೂಸ್ ಆಗಿದೆ, 30 ಲಕ್ಷ ಆದರೆ ಹಾಫ್ ಮೋನೋ ಆಗುತ್ತಾ? ಖಂಡಿತ 30 ಲಕ್ಷ ಆದರೆ ಹಾಫ್ ಮೋನೋ ಆಗಿರುತ್ತೆ. ಆ ಶಾರ್ಟ್ಸು ನಿಮ್ಮ ಸ್ವಂತದ್ದೇ ಆಗಿದ್ರೆ, ಏನು ಹೇಳಿ, ಆ ಶಾರ್ಟ್ಸು ನಿಮ್ಮದೇ ಸ್ವಂತದ್ದಾಗಿದ್ದರೆ ಖಂಡಿತವಾಗ್ಲೂ ಆಗುತ್ತೆ. ಇಲ್ಲ ಇನ್ಸ್ಟಾಗ್ರಾಮಿಂದ ತಂದು ಹಾಕಿದ್ದೀನಿ, ಫೇಸ್ಬುಕ್ಕಿಂದ ತಂದು ಹಾಕಿದ್ದೀನಿ, ಯಾರೋ ಒಬ್ರು ಮಾಡಿರೋದನ್ನ ಕಾಪಿ ಮಾಡಿ ಹಾಕಿದ್ದೀನಿ ಅಂದರೆ ಸ್ವಲ್ಪ ಕಷ್ಟ ಅಂತ ಬರುತ್ತೆ. ಅದಕ್ಕೋಸ್ಕರ ನೀವು 15 ಲಕ್ಷ ಇರೋದನ್ನ 30 ಲಕ್ಷ ಮಾಡಿಕೊಂಡು ಅಪ್ಲೈ ಆಪ್ಷನ್ ಬಂದ ಮೇಲೆ ಅಪ್ಲೈ ಮಾಡಿ. ಅದಕ್ಕೂ ತುಂಬ ಆಪ್ಷನ್ ಇದೆ. ಅಕಸ್ಮಾತ್ ಅದರಲ್ಲೂ ಆಗಲಿಲ್ಲ ಅಂದರೆ ನೀವು WHನ ಖಂಡಿತವಾಗ್ಲೂ ಮಾಡಲೇಬೇಕಾಗತ್ತೆ. ಇದೊಂದು ಆಪ್ಷನ್ ಇದೆ ನೋಡಿ. ಅಟ್ಲೀಸ್ಟ್ ನಾನು 30 ಲಕ್ಷ ಮಾಡಿ 30 ಲಕ್ಷದಲ್ಲಿ ಮೋನೋ ಆಗ್ದಲೆ ರಿಯೂಸ್ ಕಂಟೆಂಟ್ ಅಂತ ಬಂತು, ಏನೂ ಮಾಡೋಕ್ಕಾಗಲ್ಲ ಅಂತ ಕೈ ಕಟ್ಟಿ ಕುಳಿಬೇಡಿ. ಅದಕ್ಕೆ ಆಪ್ಷನ್ ಏನಂದರೆ WH ಮಾಡಿಕೊಂಡು ನಿಮ್ಮ ಚಾನಲ್ನ ಮೋನೋ ಮಾಡ್ಕೋಬೋದು. ಇಲ್ಲ ರೀಯೂಸ್ ಕಂಟೆಂಟ್ ಬಂದಿರೋದನ್ನ ಎಡಿಟ್ ಮಾಡಿ ನಿಮ್ಮ ವಾಯ್ಸಲ್ಲಿ ನೀವು ಮಾಹಿತಿ ಕೊಟ್ಟು ಹಾಕಿದರೆ ಮತ್ತೆ ಅದು ರೀಯೂಸ್ ಕಂಟೆಂಟ್ನ ಚೆಕ್ ಮಾಡಿ ಚಾನಲ್ ಬರ್ಬೋದು. ನನ್ನ ಪ್ರಕಾರ ಈ ಶಾರ್ಟ್ಸು ಹೋಗೋದು ಬೇರೆ ವಿಡಿಯೋಗಳಿಗೆ ಮಾತ್ರ, ನಮ್ಮ ಸ್ವಂತ ವಿಡಿಯೋಗಳಿಗೆ ಹೋಗಲ್ಲ. ಅದಕ್ಕೋಸ್ಕರನೇ ಲಾಂಗ್ ವಿಡಿಯೋ ಮಾಡಿ, ಲೈವ್ ಮಾಡಿ, WHನ ಕಂಪ್ಲೀಟಾಗಿ ಮಾಡಿಕೊಂಡು ನಿಮ್ಮ ಚಾನಲ್ ಮೇಲೆ ಕೆಲಸ ಮಾಡೋದೇ ಬೆಸ್ಟು. ಈ ಶಾರ್ಟ್ಸ್ಗಳದ್ದು ಒಂದು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಲಿ ಅನ್ನೋ ಉದ್ದೇಶಕ್ಕೆ ನಾವು ಶಾರ್ಟ್ಸ್ಗಳನ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಬಟ್ ನಮ್ಮ ಹಣೆ ಬರದಲ್ಲಿ ಗಟ್ಟಿ ಇತ್ತು ಅಂತ ಹೇಳಿದ್ರೆ ಶಾರ್ಟ್ಸಲ್ಲೂ ವೈರಲ್ ಆದರೂ ಆಗ್ಬೋದು. ಬಟ್ ಕೆಲವೊಮ್ಮೆ ನಮ್ಮ ಶಾರ್ಟ್ಸ್ಗಳು ವೈರಲ್ ಆಗಲ್ಲ. ಅದಕ್ಕೋಸ್ಕರ ಇನ್ಸ್ಟಾಗ್ರಾಮ್ದು ಇದೆ, ಆಗಿದ್ರೆ ಸ್ವಲ್ಪ ಕಷ್ಟನೇ. ಒಟ್ಟಿನಲ್ಲಿ ನಿಮ್ಮ ಸ್ವಂತದಾಗಿದ್ರೆ ಖಂಡಿತವಾಗ್ಲೂ ಆಗುತ್ತೆ. ಇನ್ಸ್ಟಾಗ್ರಾಮಲ್ಲೇ ನಿಮ್ಮ ಸ್ವಂತದ್ದು ಹಾಕಿದ್ರೆ ನಡೆಯುತ್ತೆ.